ನಿಮ್ಮ ಹೆಸರೇನಪ್ಪ?
ಸರ್ ರಮೇಶ್ ಬಾಬು ಅಂತ,
ಒಂದು ನಿಮಿಷ ತಡಿ. ರಮೇಶ್ ಬಾಬು ಸರ್ ಐದು ಮಾಡಿದ್ದಾರೆ ಸರ್.
ಸೆಕ್ರೆಟರಿ ಸರ್.
ಐದು ಮಾಡ್ಬೇಕಾ ನೀವು? ಐದು.
ಬುಧವಾರ
ಏ ಅತಿ ಮಾತಾಡ್ಬೇಡ, ಮೈ ಮೇಲೆ ಪ್ರಜ್ಞೆ ಇರ್ಲಿ. ಯಾರ ಹತ್ರ ಮಾತಾಡ್ತಾ ಇದೀಯ ಅಂತ ಏನ್ ತಿಳ್ಕೊಂಡಿದ್ಯಾ? ಒಳ್ಳೆತನಕ್ಕೆ ಗೌರವ ಕೊಟ್ರೆ ನಾವು ಗೌರವ ಕೊಡ್ತೀವಿ, ದುರಂಕಾರದ ಮಾತಾಡಬೇಡ ಇಲ್ಲಿ. ಏ ನಿಮ್ಗೆ ಯಾರು ಏನು ಮಾಡಕ್ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ? ಮಾತಲ್ಲೇ ನಿನ್ನ ಆಟಿಟ್ಯೂಡ್ ಗೊತ್ತಾಗುತ್ತೆ. ಯಾಕ್ರಿ ಮಾಡಿಲ್ಲ? ಏನ್ ಉತ್ತರ ಕೊಡ್ತಾ ಇದ್ದೀರಾ? ಐದ ಮಾಡೋದು ಯಾವಾಗಿಂದ ಇದ್ದೀರಿ ಅಲ್ಲಿ?
ಸರ್ ರೀಸೆಂಟ್ ಸರ್.
ರೀಸೆಂಟ್ ಅಂದ್ರೆ ಯಾವಾಗಿಂದ ರೀ?
ಸರ್ ಮೊನ್ನೆ ಟ್ರಾನ್ಸ್ಫರ್ ಆದ್ರು
ಎಲ್ಲಿಂದ ಹೋದ್ರಿ?
ಯಲಹಂಕದಿಂದ.
ಇನ್ನೆಲ್ಲಿಂದ ಹೋದ್ರಿ?
ಅದೇ ಇಲ್ಲೇ ರ್ಯಾಕೆಟ್ ಇರೋದು ಸಿಂಡಿಕೇಟ್. ನಿಮ್ಗೇನು ಯಾರ ಮೇಲೂ ಕಂಟ್ರೋಲ್ ಇಲ್ವೇನ್ರಿ? ಆ
ಇನ್ನೊಬ್ಬರು ಬಂದಿಲ್ಲಲ್ಲ, ಟೋಟಲ್ ಟೆನ್ ಇರಬೇಕು ನಿಮ್ಮ ಇವರು ಅಲ್ವಾ ಸಿಸ್ಟರ್ಗಳು. ಟೆನ್ ಅಲ್ಲಿ ಈಗ ಬಂದಿರೋದು ನೈನ್. ಇನ್ನೊಬ್ರು ಯಾಕೆ ಬಂದಿಲ್ಲ?
ಯಾರು ಬಂದಿಲ್ಲ?
ಸಂಪತ್ ಕುಮಾರ್, ಶಮಾ ಅಂಜುಮ್, ಶ್ರೀನಿವಾಸ್, ಆದಿಲ್ ಪಾಷಾ, ರಮೇಶ್ ಬಾಬು, ಆನಂದ್ ಎಲ್ಲ ಬಂದ್ರ ಆರು ಜನ.
ಆದಿಲ್ ಪಾಷಾ
ಆದಿಲ್ ಪಾಷಾ ಟ್ರಾನ್ಸ್ಫರ್ ಆಗಿದೆ. ಸೊ ಉಳಿದ ಐದು ಜನ ಸ್ಟಾರ್ಟ್ ಮಾಡಿದ್ದಾರೆ ಸರ್, ಒಂದೆರಡು ಫೈಲ್ಸ್ ಮಾಡಿದ್ದಾರೆ ಅಷ್ಟೇ.
ಅದೇ ಎರಡೆರಡು ಎರಡು
ಹಾ, ಇನ್ನು ಇದರಲ್ಲೇ ಕೆಲವರು ಮೂರು ಜನ ಇನ್ನೂ ಸ್ಟಾರ್ಟೇ ಮಾಡಿಲ್ಲ.
ಐದು ಆರು. ಏನ್ರಿ ನೀವೆಷ್ಟು ಮಾಡಿದ್ದೀರಾ?
ಸರ್, ನಾನು ಸಿಟಿ ಸರ್ಕಲ್ ಅಲ್ಲಿ ಇರ್ತೀನಿ ಸರ್. ನಾನು ಇನ್ನೂ ಲಾಗಿನ್ ಕ್ರಿಯೇಟ್ ಆಗಿಲ್ಲ ಸರ್.
ಅವರು ಯಾರು ಹಿಂದೆ ಇರೋರು?
ಮಾಡಿದ್ದೀವಿ, ನಿನ್ನೆ ಮಾಡಿದ್ದೀವಿ.
ಎಷ್ಟು ಮಾಡಿದ್ದೀರಾ?
ನಮ್ಮದು ಬುಧವಾರ ಹಾಕಿದ್ದು ಸರ್, ಫಸ್ಟ್ ಟೈಮ್ ಹಾಕಿದ್ದು ಮೊನ್ನೆ.
ಬುಧವಾರದವರೆಗೂ ಏನ್ ಕತ್ತೆ ಕಾಯ್ತಾ ಇದ್ದ?
ಬುಧವಾರ
ಏ ಬುಧವಾರದವರೆಗೂ ಏನ್ ಕತ್ತೆ ಕಾಯ್ತಾ ಇದ್ದಾರಯ್ಯ?
ಇಲ್ಲ ಸರ್, ಲಾಗಿನ್ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಎಲ್ಲ ಮಾಡಕ್ ಆಗ್ತಾರೆ, ನಿಮ್ಗೆ ಸ್ಪೆಷಲ್ ಇನ್ಸ್ಟ್ರಕ್ಷನ್ ಕೊಡ್ಬೇಕಾ?
ಇದು ಕೊಟ್ಟಿಲ್ಲ, ಮಿಷಿನ್ ಬಂದಿಲ್ಲ ಸರ್. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಅವರು ಅಪ್ಡೇಟ್ ಆಗಿಲ್ಲ
ಏನ್ ಮೆಷಿನ್ ಬಂದಿಲ್ಲ ನಿಮ್ಮ ಹತ್ರ? ಲ್ಯಾಪ್ಟಾಪ್ ಯಾವ್ದು ಇಲ್ವಾ? ಡೆಸ್ಕ್ಟಾಪ್ ಡೆಸ್ಕ್ಟಾಪ್ ಇಲ್ವೇನ್ರಿ ನಿಮ್ಮ ಆಫೀಸಲ್ಲಿ ಯಲಹಂಕದಲ್ಲಿ, ಬೆಂಗಳೂರಲ್ಲಿ?
ಸರ್. ಕೇಳಿ ಸರ್, ಸೆಕ್ರೆಟರಿ ಹತ್ರ ಕೇಳಿದ್ವಿ ಸರ್.
ಏ ಡೆಸ್ಕ್ಟಾಪ್ ಇಲ್ವಾ?
ಬಂದಿಲ್ಲ. ಒಂದೇ ಒಂದಿದೆ ಸರ್ ಅಲ್ಲಿ, ಮಿಷಿನ್ ಬಂದಿಲ್ಲ. ಒಂದೇ ಒಂದಿದೆ. ಸ್ಕ್ಯಾನಿಂಗ್ ಒಬ್ಬೊಬ್ಬರನ್ನ ವಾರಕ್ಕೊಂದ್ಸರಿ ಒಬ್ಬೊಬ್ಬ ಡಿ ಟಿ ಹಾಕ್ತಾರೆ.
ಹೋದಾಗ ಅಲ್ಲೊಂದು ಎರಡು ಒಂದು ಫೈಲ್ ಇರುತ್ತೆ, ಒಂದು ನೂರೈವತ್ತು ಇನ್ನೂರು ಪೇಜ್ ಇರ್ತದೆ ಸರ್. ಅದು ಸ್ಕ್ಯಾನ್ ಮಾಡಿ ಮಾಡೋಷ್ಟರಲ್ಲಿ ಆ ಟೈಮ್ ತಗೊಂಡು ಸುಮಾರು ಮೊನ್ನೆ.
ಇವರಿಗೆ ಡೆಸ್ಕ್ಟಾಪ್ ಯೋಗ್ಯತೆ ಇಲ್ವಾ ಬೆಂಗಳೂರಲ್ಲಿ?
ಇಲ್ಲ ಸರ್, ಬಂದಿಲ್ಲ
ಹೇಳಿ ತಹಶೀಲ್ದಾರ್.
ಇಲ್ಲ, ಬಯೋಮೆಟ್ರಿಕ್ ಇದೆ ಸರ್.
ಸರ್. ಒಂದೇ ಒಂದು
ಬಯೋಮೆಟ್ರಿಕ್ ಅವ್ರ ಭೂಮಿಯನ್ನು ತರಿಸ್ಕೊಂಡು ಅದು ನಾವೇ ಇದು ಮಾಡಿದ್ವಿ ಸರ್. ಅದನ್ನು ಕಿಟ್ಟಲ್ಲಿ ಇತ್ತು
ಒಂದು ಬಯೋಮೆಟ್ರಿಕ್
ಏ ನೋಡಪ್ಪ, ಸಿ ನಾವು ವೆರಿಫಿಕೇಶನ್ ಏನ್ ಮಾಡಿದೀವಿ,
ಏನೇನ್ ಮಾತಾಡ್ತೀರ್ರಿ?
ಒಂದು
ಎಲ್ಲರಿಗೂ ಕಂಪ್ಯೂಟರ್ಗಳು ಇದಾವೆ, ಹೌದಾ?
ಹೌದು
ರೆಕಾರ್ಡ್ ರೂಮ್ ಶಿರಸ್ತಾರ ಹೊರತು
ಏ ಏನ್ರಿ ಹೇಳ್ತಾ ಇದಾರ ಅವರು? ಏನು ಕಳ್ಳ ಮುಳ್ಳ ತರ ನೋಡ್ಕೊಂಡು ಕೂತಿದ್ದೀರಾ? ಉತ್ತರ ಕೊಡ್ರಿ ಅವ್ರಿಗೆ.
ಮಾತಾಡಿ ಈಗ ಇಲ್ಲೇ.
ಆ
ಕೊಟ್ಟಿದ್ವಿ ಸರ್.
ಏನ್ ಕೊಟ್ಟಿದ್ದೀರಾ? ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಇಲ್ಲ ಸರ್, ಬಯೋಮೆಟ್ರಿಕ್ ಪ್ರಾಬ್ಲಮ್ ಇದೆ ಸರ್.
ಸರ್, ಅದು ಬಯೋಮೆಟ್ರಿಕ್ ಒಂದೇ ಇದೆ ಸರ್ ನಮ್ಮಲ್ಲಿ.
ಬಯೋಮೆಟ್ರಿಕ್ ಇರಲಿಲ್ಲ. ಮೊನ್ನೆ ನಾನು ಹೋಗಿ ಒಂದು ನನಗೆ ಒಂದು ದಿವಸಕ್ಕೆ ಹಾಕಿತ್ತು ಸರ್. ನಮ್ಮ ವಾರಕ್ಕೆ ಒಬ್ಬೊಬ್ಬರು ನಾಷ್ಟ ಹೋಗ್ತಾ ಇದ್ದೆ ಸರ್.
ಏ ಬಯೋಮ್ಯಾಟ್ರಿಕ್ ಅಪ್ಪ ನೋಡ್ರಿ, ಎರಡು ಸಾವಿರಕ್ಕೆ ಸಿಗತ್ತೆ ಬೈ ಯೂನಿಟ್. ಏನು ಹೇಳ್ತಾ ಇದ್ದೀರಿ ನೀವು?
ಇಲ್ಲ, ತಗೊಂಡಿದ್ದೀವಿ ಸರ್, ನಾವು ಕೊಟ್ಟಿದ್ದೀವಿ ಸರ್.
ನಾವು last time sir biometric cost thousand two hundred ಎಲ್ಲ ಕಡೆ ಕೊಟ್ಟಿದ್ದೀವಿ ಸರ್.
ಇಲ್ಲ, ಕೊಟ್ಟಿದ್ದೀವಿ ಅಂತ ಇವರು sir
ಅಂಡ್ ಸರ್, ಈಗ ಸಾಕಷ್ಟು ದುಡ್ಡಿದೆ ಸರ್ ಡಿ ಸಿ ಆಫೀಸಲ್ಲಿ. ಡಿ ಸಿ ಹೇಳ್ತಾರೆ ಸರ್, ಯಾರು ಕೇಳಲಿಲ್ಲ sir. We have given enough money to buy some local computers. ಏನಾದ್ರು ಬೇಕಾದ್ರೆ ಸರ್, ಎರಡು ಮೂರು ಲಕ್ಷ ಎಲ್ಲ ಕಡೆ ಇರುತ್ತೆ ಸರ್.
ಒಂದೊಂದು ಫೈಲ್ ಇನ್ನೂರು ದಿವಸ ಒಂದೊಂದು ಪೇಜ್ ಇರ್ತದೆ ಸರ್, ಮಾಡ್ತಾ ಇದ್ದೆ ಸರ್. ಒಂದೊಂದು ದಿವಸ.
sir sorry sir, I intervene.